ಗಾಯ್ಸ್, ಅದೇ ನಾನು ಗೋಧಿ ಹಾಕಿದ್ನಲ್ವಾ, ಅದು ನೋಡಿ ಬಂದಿದೆ. ಹಂಗೆ ಹಂಗೆ ಇದಿನ್ನು ಸ್ವಲ್ಪ ಬೆಳಿಬೇಕು. ಬೆಳೆದ ಮೇಲೆ ಇದು ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದ ಇಮ್ಯುನಿಟಿ ಪವರ್ ಬರುತ್ತೆ. ಮತ್ತು ಈ ಪಾಟ್ನ ಈ ಗೋಧಿಗೋಸ್ಕರನೇ, ಗೋಧಿ ಹಾಕೋಕ್ಕೋಸ್ಕರನೇ ಇಟ್ಕೊಂಡಿದ್ದೀನಿ, ಬೇರೆ ಏನೂ ಹಾಕಲ್ಲ. ಮುಂದೆಲ್ಲ ನೀರು ಹಾಕಿ ಹಾಕದೆ ಎಲ್ಲ ಒಣಗೋಗಿತ್ತು. ಅಮೃತ ಬಳ್ಳಿ. ಸರಿಯಾಗಿ ನೆನಪಿದೆ ನನಗೆ, ಇದಕ್ಕೆಲ್ಲ ಕಾರಣ ಕಿರುನಗೆ. ಗೈಸ್, ಏನು ಗೊತ್ತಾ, ಶಂಖ ಪುಷ್ಪ ಗಿಡ ಇದು ನೋಡಿ, ಮೊಗ್ಗು, ಬ್ರಹ್ಮಕಮಲದ್ದು ಮೊಗ್ಗು ತೋರಿಸ್ತೀನಿ ಎಷ್ಟೆಷ್ಟು ಬಿಡ್ತಾಯಿದೆ ಅಂತ ನೋಡಿ. ಇಲ್ಲೊಂದು, ಮತ್ತು ಇಲ್ಲೊಂದು, ಮತ್ತು ಇಲ್ಲೊಂದು, ಮೂರಾ, ಇಲ್ಲೊಂದು ನಾಲ್ಕು, ಇಲ್ಲೊಂದು ಐದು, ಇಲ್ಲೊಂದು ಆರು. ಇದೆಲ್ಲ ಬಿಟ್ಟರೆ ತುಂಬಾ ಚೆನ್ನಾಗಿರುತ್ತೆ. ಬಿಟ್ಟಾಗ ತೋರಿಸ್ತೀನಿ ಆಯಿತಾ. ನನಗೆ ಹೂವುಗಳು, ಗಿಡ ಇವೆಲ್ಲ ಸಖತ್ ಇಷ್ಟ. ನಾನು ಇದಕ್ಕೆ ಟೀಗೆ ಸಕ್ಕರೆ ಕಡಿಮೆ ಆಗಿಬಿಟ್ಟಿದೆ. ಬೆಲ್ಲದ ಪುಡಿ ನಾನು ಯೂಸ್ ಮಾಡೋದು, ಸಕ್ಕರೆದೆಲ್ಲ ಕುಡಿಯಲ್ಲ. ಸ್ವಲ್ಪ ಬೆಲ್ಲ ಹಾಕ್ಕೋಬೇಕು. ನನ್ನ ಮುಖಕ್ಕೆ ಏನೂ ಹಚ್ಚಿಲ್ಲ ಗೊತ್ತಾ ಗೈಸ್, ಮುಖ ತೊಳ್ಕೊಂಡೆ, ಏನೂ ಹಚ್ಚಿಲ್ಲ. ಹಚ್ಚಬೇಕೇನಾದರೂ. ಕ್ರೀಮ್ಗಳೆಲ್ಲ ಖಾಲಿಯಾಗಿದೆ, ತರಬೇಕು. ಗೈಸ್, ನಾನು ಅದೇ ಹೇಳಿದ್ನಲ್ಲ ನಿಮಗೆ, ಮಿಲೆಟ್ಸ್ ಚೂರ್ಣ, ಅದರಲ್ಲಿ ಒಂದು ಸ್ಯಾಚೆಟ್ ಕೊಟ್ಟಿರ್ತಾರೆ, ಅದರಲ್ಲಿ ಆ ಇಂಗ್ರೀಡಿಯೆಂಟ್ ಹಾಕಿರ್ತಾರೆ ಅಂತ. ಅಶ್ವಗಂಧ, ಸುಮಾರು ಐಟಮ್ ಎಲ್ಲ ಹೇಳಿದ್ನಲ್ಲ, ಶತಾವರಿ, ಜ್ಯೇಷ್ಠಮಧು, ಅದರದ್ದು ಇದೆ, ಚೂರ್ಣಗಳಿದೆ. ಆ ಪುಡಿ ಮಾಡುವಾಗ, ಗಂಜಿ ಮಾಡುವಾಗ ಇದ್ರಲ್ಲಿ ಸ್ವಲ್ಪ ಅದನ್ನು ಹಾಕಬೇಕು. ಇದರಿಂದಲೇ ನಮಗೆ ಇಮ್ಯುನಿಟಿ ಪವರ್ ಬರೋದು, ಇದರಿಂದಲೇ ಎಲ್ಲ ಶಕ್ತಿಯನ್ನು ಬರೋದು. ಇದು ಮಿಲೆಟ್ ಮಿಕ್ಸ್ ಚೂರ್ಣ, ಸ್ವಲ್ಪ ಹಾಕ್ಬೇಕು ಪುಡಿ.
ಹೊಸ ಹೊಸ ಪ್ಲೇಸ್ ಒಂದೇ ಇದು ಮಾಡ್ತಾರೆ, ಎಲ್ಲ ಬೋರ್. ಅದೆಲ್ಲ ತಗೊಂಡಿಯಾ ಆಪ್ಟಿಕಲ್ಸ್?
ಹಾಂ, ನನಗೆ ಅಲ್ಲಿ ಆಪ್ಟಿಕಲ್ಸ್ ಹತ್ರ ನಿಲ್ಲಿಸು, ನೀನು ಮನೆಗೆ ಬಂದ್ಬಿಡು. ನಾನು ಆಪ್ಟಿಕಲ್ಸಿಗೆ ಹೋಗಿ I test ಮಾಡಿಸಿ, ಸ್ಪೆಕ್ ಚೇಂಜ್ ಮಾಡಿ ಬರ್ತೀನಿ, ಓಕೆನಾ?
ಸಾಕು ಬಿಡಿ.
ಅವರು ಡಾಕ್ಟ್ರ್ ಅಲ್ಲ ಅನ್ಸುತ್ತಲ್ವಾ?
ಡಾಕ್ಟರ್ ಮತ್ತೆ ಅವರು ಅಂಗಡಿ ಇಟ್ಕೊಂಡ್ರದು ಕರ್ದಿದ್ದು.
ಮತ್ತೆ ನಂಗೆ ಲಾಸ್ಟ್ ಟೈಮ್ ಅವ್ರ ಹತ್ರ ಹೋದಾಗ ಹಂಗೆ ಅಡ್ಜಸ್ಟ್ ಆಯ್ತು.
ಅವ್ರು ಅದನ್ನೇ ಹೇಳಿದ್ದು, ನಿನ್ಗೆ ಒಳ್ಳೆ ಇದು ಕೊಟ್ಟಾರೆ.
ಪುಟ್ಟ, ಏನೇ ಪುಟ್ಟ ಹಿಂಗೆ?
ಅಮ್ಮ, ನೀನ್ ಏನಕ್ಕಮ್ಮ ಹಿಡ್ಕೊಂಡ್ ಸಾಯ್ತೀಯ ಮತ್ತೆ ಅದನ್ನ?
ನಾನು ಹಿಡ್ಕೊಂಡ್ರೆ ನಿನಗೆ ಅದಕ್ಕೂ ಮೊಬೈಲ್ ಹಿಡ್ಕೊಳ್ಳೋದಕ್ಕೂ ಏನು ಇದಿಲ್ಲ. ನಿನ್ ಪಾಡಿನ ಗಾಡಿ ಓಡಿಸು.
ಗೊತ್ತು ಮತ್ತೆ ನೀನು ಇಲ್ಲ ಅಂದ್ರೆ ಏನ್ ಮಾಡೋದು? ಅದು ಹಿಡ್ಕೊಂಡ್ ಸಾಯ್ಬೇಕಾ?
ಅವ್ರಿಗೊಂದು ಕಾಲ್ ಮಾಡ್ತೀನಲ್ವಾ?
ಹ್ಞೂ, ನಾವು ಹೊರಟಿದೀವಿ ಒಂದು 10.